ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಡಿಸೆಂಬರ್ ಇಪ್ಪತ್ತು. ದೇಶದ ಶಕ್ತಿ ಕೇಂದ್ರವಾದ ಸಂಸತ್ತಿನ ಒಳಗೆ ನಿರಾಯಾಸವಾಗಿ ಅಪರಿಚಿತರು ಪ್ರವೇಶ ಮಾಡಿ ಹೊಗೆ ಬಾಂಬ್ ಸ್ಫೋಟಿಸಿದ್ದಕ್ಕೆ ಪಾಸ್ ನೀಡಿದ ಸಂಸದ ಪ್ರತಾಪ್ ಸಿಂಹರವರನ್ನು ಅಮಾನತು ಮಾಡಿ ವಿಚಾರಣೆ ನಡೆಸುವ ಬದಲು ಈ ವಿಚಾರವನ್ನು ಸಂಸತ್ತಿನಲ್ಲಿ ಚರ್ಚೆಗೆ ಒತ್ತಾಯಿಸಿದ ವಿಪಕ್ಷದ ನೂರ ನಲವತ್ತೊಂದು ಸಂಸದರನ್ನು ಅಮಾನತು ಮಾಡುವ ಮೂಲಕ ವಿಪಕ್ಷದ ಬಾಯಿಯನ್ನು ಮಾತ್ರವಲ್ಲ, ಇಡೀ ದೇಶದ ಬಾಯಿ ಮುಚ್ಚಿಸುವ ಪ್ರಯತ್ನವನ್ನು ಮಾಡುತ್ತಿದೆ ಎಂದು ನಗರದ ಗಾಂಧಿ ವೃತ್ತದ ಆವರಣದಲ್ಲಿ mysuru ಜಿಲ್ಲಾ ಸೋಷಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಸೋಷಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್, ಜಿಲ್ಲಾಧ್ಯಕ್ಷರಾದ ರಫಾತ್ ಖಾನ್ ರವರು ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಅಮಾನತು ಮಾಡಿರುವಂತಹ ಮೋದಿ ಸರ್ಕಾರಕ್ಕೆ, ನೂರ ನಲವತ್ತೊಂದು ಸದಸ್ಯರನ್ನ ಅಮಾನತು ಮಾಡಿರುವಂತಹ ಮೋದಿ ಸರ್ಕಾರಕ್ಕೆ ಕೊನೆಯಾಗಲಿ, ಕೊನೆಯಾಗಲಿ, ಫ್ಯಾಸಿಸ್ಟ್ ಸರ್ಕಾರ ಕೊನೆಯಾಗಲಿ, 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 ಫ್ಯಾಸಿಸ್ಟ್ ಫ್ಯಾಸಿಸ್ಟ್ ಸರ್ಕಾರ ಕೊನೆಯಾಗಲಿ. ಪ್ರಜಾಪ್ರಭುತ್ವದ ಕೊಗ್ಗಲೆಯನ್ನು ಮಾಡುತ್ತಿರುವಂತಹ ಕೇಂದ್ರ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವದ ಕೊಗ್ಗಲೆಯನ್ನು ಮಾಡುತ್ತಿರುವಂತಹ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಅಂತಹ ಭದ್ರತೆ ಇರುವ ಜಾಗದಲ್ಲಿ ಹುಡುಗರು ನುಗ್ಗಿ ಅಲ್ಲಿ ಬಾಂಬನ್ನು ಸಿಡಿಸಿದ್ದಾರೆ. ಇದು ಖಂಡನೀಯ ಇದೆ. ಮತ್ತೆ ಇದನ್ನು ಪ್ರಶ್ನಿಸಿ ಪ್ರಜಾಪ್ರಭುತ್ವದ ನಿಟ್ಟಿನಲ್ಲಿ ಮತ್ತೆ ನಮ್ಮ ಸಂವಿಧಾನ ಕೊಟ್ಟಿದ್ದ ಹಕ್ಕಿ ಹಕ್ಕಿನ ನಿಟ್ಟಿನಲ್ಲಿ ಪ್ರಶ್ನಿಸಿದ ಸಂಸದರನ್ನು ನೂರ ನಲವತ್ತೊಂದು ಸಂಸದರನ್ನು ಅಮಾನತ್ ಮಾಡಿರೋದು ಆಶ್ಚರ್ಯಜನಕವಾಗಿದೆ ಆಶ್ಚರ್ಯಜನಕವಾಗಿದೆ ಮತ್ತು ಖಂಡನೀಯನೂ ಇದೆ. ಇಂಥ ಪ್ರಕರಣ ಇವರು ಮಾಡಿ ಒಂದು ಸರ್ವಾಧಿಕಾರ ಸರ್ಕಾರ ನಡೆಸಿರೋದು ಒಂದು ಘೋಷಣೆಯನ್ನು ಇವರು ನೀಡಿದ್ದಾರೆ. ಇದನ್ನು ನಾವು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಖಂಡಿಸ್ತೇವೆ. ಮತ್ತೆ ನಾವು ಇವತ್ತು ರಾಷ್ಟ್ರಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರಶ್ನಿಸಿದ್ದವರನ್ನು ಅಮಾನತ್ ಮಾಡಿದ್ದಾರೆ. ಆದರೆ ಇದನ್ನು ನೇರ ಹೊಣೆಯಾಗಿದ್ದ ಪ್ರತಾಪ್ ಸಿಂಹ ಅವರ ಪ್ರಾಸ್ ಪಾಸಿನಿಂದ ಈ ಯುವಕರು ಅಲ್ಲಿ ಪ್ರವೇಶ ಪಟ್ಟಿದ್ದಾರೆ. ಅವರನ್ನು ಯಾವ ರೀತಿಯ ತನಿಖೆಯನ್ನು ಒಳಪಟ್ಟಿಲ್ಲ, ಯಾವ ಸ್ವಯಂ ಪ್ರೇರಿತ ಕೇಸನ್ನು ಹಾಕಿಲ್ಲ, ಮತ್ತೆ U A P A N I A ತನಿಖೆಯನ್ನು ಅವರ ಮೇಲೆ ಹಾಕಿಲ್ಲ. ನಾನು ನಿಮ್ಮ ಮಾಧ್ಯಮದ ಮೂಲಕ ಈ ಸರ್ಕಾರಕ್ಕೆ ಏನು ಪ್ರಶ್ನೆ ಮಾಡ್ತೀನಿ ಅಂದ್ರೆ, ಈ N I A, U A P A ಮತ್ತೆ ತನಿಖೆಗಳು, ಸ್ವಯಂ ಪ್ರೇರಿತ ಕೇಸ್ಗಳು ಕೇವಲ ಅಲ್ಪಸಂಖ್ಯಾತರಿಗೆ ಮಾತ್ರನಾ? ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ಒಂದು ಸ್ಟೇಟಸ್ ಇಟ್ರೆ, ಒಂದು ಟ್ವೀಟ್ ಮಾಡಿದ್ರೆ, ಒಂದು ಫೇಸ್ಬುಕ್ ಪೋಸ್ಟ್ ಮಾಡಿ ಪೋಸ್ಟ್ ಮಾಡಿದ್ರೆ ಸಹ ಬಂದು ಎನ್ ಐ ಎ ಡೆಲ್ಲಿಯಿಂದ ಬಂದು ಇಲ್ಲಿ ಬಂದು ನಮ್ಮ ಅಮಾಯಕ ಹುಡುಗರನ್ನ ಎತ್ಕೊಂಡೋಗಿ ರಾತ್ರೋರಾತ್ರಿ ಬಂದು ಎತ್ಕೊಂಡೋಗಿ ಅವ್ರನ್ನ ಇನ್ನೂ ತನಕ ಎರಡೆರಡು ಮೂರು ಮೂರು ವರ್ಷ ಆದ್ರೂ ಯು ಎ ಪಿ ಎ ಕೇಸ್ಗಳಲ್ಲಿ ಹಾಕಿ ಅವ್ರನ್ನ ಇನ್ನೂ ತನಕ ಬೇಲು ಕೊಟ್ಟಿಲ್ಲ. ಆದ್ರೆ ಇಂಥ ಒಂದು ದೊಡ್ಡ ಘಟನೆ ಸಂವಿಧಾನದೊಳಗೆ ಇದು ಸಂಸದೊಳಗೆ ನುಗ್ಗಿ ಬಾಂಬ್ ಸ್ಫೋಟ ಮಾಡಿದ್ರೆ ಇಂಥ ಒಂದು ಘಟನೆ ಆಗಿದ್ರು ಪ್ರತಾಪ್ ಸಿಂಹ ಅವ್ರ ಮೇಲೆ ಯಾವ ಕ್ರಮವನ್ನು ತಗೊಂಡಿಲ್ಲ. ನಾ ಈಗಲೇ ಮಾನ್ಯ ನಮ್ಮ ರಾಷ್ಟ್ರಪತಿ ಮತ್ತೆ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಆಗ್ರಹಿಸ್ತೀನಿ, ಇವರ ಮೇಲೆ ಕಠಿಣ ಕ್ರಮ ತಗೋಬೇಕು ಮತ್ತೆ ಇವರ ಮೇಲೆ ಸ್ವಯಂ ಪ್ರೇರಿತ ಕೇಸ್ ಹಾಕಿ ಎನ್ ಐ ಎ ತನಿಖೆ ಮಾಡಿ ಯು ಎ ಪಿ ಎ ಕೇಸಲ್ಲಿ ಅರೆಸ್ಟ್ ಮಾಡಬೇಕು. ಅಥವಾ ನಾನು ಇಲ್ಲಿಂದ ಎಚ್ಚರಿಕೆ ನೀಡ್ತೀವಿ, ಪ್ರತಾಪ್ ಸಿಂಹನ ಆಫೀಸನ್ನು ನಾವೆಲ್ಲ ಘೇರಾವ್ ಮಾಡಿ, ಕೇವಲ ಎಸ್ ಡಿ ಪಿ ಅಲ್ಲ, ಈ ಇಡೀ ದೇಶದ ನಾಗರಿಕರು ನೋಡ್ತಾ ಇದ್ದಾರೆ, ಎಲ್ಲ ಸೇರಿ ಅವ್ರನ್ನ ಘೇರಾವ್ ಮಾಡಿ ಅವ್ರು ಇನ್ನು ನ್ಯಾಯ ಸಿಗೋ ತನಕ ಅವ್ರನ್ನ ಒಳಗ್ ಬಿಡಲ್ಲ ಅಂತ ನಾನು ಇಲ್ಲಿಂದ ಎಚ್ಚರಿಕೆ ನೀಡ ನೀಡ್ತಾ ಇದ್ದೀನಿ. Rafat Khan, S D P I ಜಿಲ್ಲಾಧ್ಯಕ್ಷ.
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಕೇಂದ್ರ ಸರ್ಕಾರದಲ್ಲಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ದೇಶದ್ರೋಹಿ ಪ್ರತಾಪ್ ಸಿಂಹಗೆ ಹೇಳಿ ಧಿಕ್ಕಾರ, ದೇಶದ್ರೋಹಿ ಪ್ರತಾಪ್ ಸಿಂಹಗೆ ಹೇಳಿ ಧಿಕ್ಕಾರ. ಮುರ್ದಾಬಾದ್ ಮುರ್ದಾಬಾದ್, ಪ್ರತಾಪ್ ಸಿಂಹ ಮುರ್ದಾಬಾದ್, ಮುರ್ದಾಬಾದ್ ಮುರ್ದಾಬಾದ್, ಪ್ರತಾಪ್ ಸಿಂಹ ಮುರ್ದಾಬಾದ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ, Shreegari ನಿಮ್ಮ ಭಾವನೆಗಳ ಗರಿ, Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.